ಅಲ್ಲಿ ತಮ್ಮ ಎಸ್ ಎಸ್ ಎಲ್ ಸಿ ಏನೋ ಫೇಲ್ ಆದ ಅಂತಲ್ ನೀ.
ಏನ್ ಮಾಡ್ತಿ ಬಿಡಪ್ಪ ಅಣ್ಣ, ಎರಡು ವಿಷಯ ಅದು
ಇರ್ವಾಲ್ತು ಫೇಲ್ ಆದ್ರ ಆಗೋಲ್ಯಾಕ ಹೋಗಿ ಕೆಲ್ಸಕ್ಕೆ ಹತ್ತ ಎಲ್ಲಾರ.
ಎಲ್ಲಿ ಹತ್ತಾವ ಇದೀವಿ ಅಣ್ಣ ಕೆಲ್ಸಕ್ಕ.
ಯಾಕಾರ ವಿದ್ಯೆ ಅಂತೂ ನಿನಗ ತಲೆಗೆ ಹತ್ತಲ್ಲ. ಹಾ ಸುಮ್ಮ ಏನ್ ಮಾಡ ನಿನಗ ಆಗೋನ್ ಹೋಗ್ ಸುಮ್ಮ.
ಏ ಈ ಸರಿಗೆ ಕಟ್ತಾನ ಅಣ್ಣ, ಎರಡು ವಿಷಯ ಹೋಗಿದಾವು ಕಟ್ಟಿ ಬರೋದ್ ಪಾಸ್ ಆಕನ.
ಏ ಸಲ ಕಟ್ಟ ಹಂಗ ಏನ್ ಪಾಸ್ ಹಾಕಿದಿ ಸುಮ್ಮ ಹೋಗು ಕೆಲ್ಸಕ್ಕೆ ಹತ್ತ ಎಲ್ಲಾರ.
ಕಟ್ಟಿ ಪಾಸ್ ಆಕನ. ಇಲ್ಲ
ಏನ್ ಮಾಡ್ತಿದಿ ಖಾಲಿ ಅಡ್ಡಾಡ್ಕೊಂತ ಮನುಷ್ಯ ಖಾಲಿ ಅಡ್ಡಾಡಕತ್ರ ದರಿದ್ರ ಕಣ ಗೊತ್ತತಿ.
ಇಲ್ಲ ಇಲ್ಲ ದರಿದ್ರಕ್ಕನು ಖಾಲಿ ಅದು ಅಡ್ಡಾಡ್ಲನ್ನ ಅಡ್ಡಾಡ್ತಾನ ಎಟ್ಟ ಒಟ್ಟ.
ಹ್ಞೂ ಮತ್ತ ಮತ್ತೇನೇನ?
ಅಲ್ಲಿ ಹಾಸ್ಟೆಲ್ ಒಂದ್ ಐತ್ಲ ನಮ್ಮ ಊರಾಗ, ಅಲ್ಲೇ ಫಿಕ್ಸ್ ಮಕ್ಕೊಂಬಿಡುದು, ತಿನ್ನುದು, ಉಣ್ಣುದು, ಮಕ್ಕೋದು ಅಲ್ಲೇ.
ಹಾ ಹಾ ಏ ಬಿಡಲಿ ಅದನ್ನ ಈ ವಯಸ್ಸಾಗ ಅಡ್ಡಾಡೋದು ಬಿಡದನ್ನ. ಏ ಯಾರಿದ ಯಾರಲ್ಲೇ ಅದ ತುಮ್ಸ? ಏ ಸಂಜು ನೀನ ಕುಂಡ್ರ ಕುಂಡ್ರ ಇಲ್ಲಿ ಯಾಕೆ ಬಂದೆ ನೀ ಬಿಸಿಲಾಗ?
ಬಿಸ್ಲು ಎಲ್ಲೈತಿ?
ಮತ್ತೇನು ಬಿಸಿಲೈತ್ ನೋಡಲಿ, ಅದಕ್ ಬಂದಿ ಸುಮ್ಮ.
ಬಿಸಿಲದು ಹತ್ತದ ಈಗ ಈಗಿನ
ಹಂಗ ಬಂದೆ.
ಊಟ ಮಾಡಿ ಬಂದಿಲ್ವ?
ಟೈಮ್ದಾಗ
ಊಟ ಮಾಡೆ.
ಬಿಸಿಲಿಗೆ ಬಂದಿ ನೋಡ ಹಂಗ ನೋಡ, ಮೊದಲ ಬಿಸಿಲೈತಿ ಸುಮ್ ಮನ್ಯಾಗ ಇರೋದ್ ಬಿಟ್ಟ
ಬಿಸ್ ಬಿಸಿಲದು ಈ ಟೈಮ್ದಾಗ ಹತ್ತದ ತೋರಪ್ಪ.
ಕುಂಡ್ರ ಮುಳ. ಮತ್ತ ಏನ್ ನಡ್ಸಿದೆ ಎಲ್ಲೇನ್ ಪಕ್ಕಿರ ಮನ್ಯಾಗ ಅದಾನು?
ನಾಷ್ಟ ಅದಾರ ಮನ್ಯಾಗ ನಾಷ್ಟ.
ಏ ನಾಷ್ಟ ಮಾಡೇ ಬನ್ನಿ, ಸ್ವಲ್ಪ ಹೊಲ್ದಾಗ ಕೆಲಸ ಇತ್ತ, ಹೊಲ್ದಾಗ ಕೆಲಸ ಆಟ ಮಾಡೀನಿ, ಬ್ಯಾಸರ ಆತ ಅದಕ್ ಬಂದ್ ಇಲ್ಲಿ ಕುಂತಿಂತ.
ಹಾ. ಅದ.
ದುಮ್ಸ್ಯಾಬ್ ಬಂದ ಅದಕ್ಕ S S L C fail ಆದಂತ ಹೋಗ್ಲಿ ಕೆಲಸಕ್ಕೆ ಹತ್ತಂತ ಆತನ.
ಹಾ. ಹಾ, ಅದ ನಾ ಏನೋ ಒಂದ್ ವಿಷಯ ಮಾತಾಡ್ಬೇಕಂತ ಇಲ್ಲಿ ಬಂದೆ.
ಮತ್ತ ಇಲ್ಲಿ ಬಂದೆ
ಏನ್ ಹೇಳುವ ಅಕ್ಕ ಪಟ್ನ.
ನೀನು ಹೋಗ ಮನಿಗ್ ಹೋಗ್ಯಾಸ ಊಟದ ಡಬ್ಬಿ ತರೋ, ಊಟದ ಡಬ್ಬಿ ತೊಗೊಂಬರೋ, ಸಾಟ್ನ ಹೋಗ ಟೈಮ್ ಆಕತ್ ಹೋಗ.
ಇರ್ಲಿ ಬೇಡ, ಅವಂದೇನು.
ಇಲ್ಲ ಊಟಕ್ಕೆ ಡಬ್ಬಿ ತರ ಅಪ್ರ. ಹೇಳೇನಾತು?
ಏನಿಲ್ಲ, ಒಂದ್ ವಿಷಯ ಮಾತಾಡ್ಬೇಕು.
ಏನ್ ಹೇಳ,
ಏನಿಲ್ಲ, ನಾ ಒಂದ್ ವಿಷಯ ಮಾತಾಡ್ಬೇಕು.
ಒಂದ್ ವಿಷಯ ಹೇಳ್ಬೇಕು. ಹೇಳ, ನಾ ಪಕ್ಕೀರ್ಗೆ ಹೇಳಣ, ನಾ ಹೇಳ್ತಂತ ತಗೋ, ಹೇಳ್ ಕ್ಯಾಸ್ ಎಲ್ಲಾ ಸರಿ ಮಾಡಿಸ್ತಾನ.
ಬ್ಯಾಡ ಅಣ್ಣಗೆ.
ಏನ್ ಬೇಕ ನಿಂಗ? ಡ್ರೆಸ್ ತಗೋತೇನ, ಮತ್ ಬೇರೆವ ಎಲ್ಲಿ ಊರಿಗೆ ಹೋಗೋದೈತನ, ಬಂಗಾರ ತಗೋತೇನ, ವಾಚ್ ಅದು ಏನ್ರ ಬೇಕನ?
ಇಲ್ಲ. ಇಲ್ಲ.
ಮತ್ ಏನ್ ಬೇಕು ಹೇಳಿ, ಬಾಯ್ ಬಿಟ್ಟು ಹೇಳ, ಎಲ್ಲ ಹೇಳ್ತಾನ ಹೋಗ.
ಅಣ್ಣಗೆ ಹೇಳೋ ವಿಷಯ ಅಲ್ಲ.
ಅಣ್ಣಾಗ ಹೇಳೋ ವಿಷಯ ಅಲ್ಲ.
ಅದಕ್ಕ ಇಲ್ಲಿ ಬಂದೇನಿ.
ಏ ನೀನ ಹೇಳ ಹೇಳ ಏನಾತ್ ಹೇಳ,
ಮಂಜು,
ಹೇಳ ಏನಾತ್ ಹೇಳ.
ನಾನು ಬಾಳ ದಿವ್ಸದಿಂದ ಪ್ರೀತಿ ಮಾಡ್ತಾ ಇದ್ದೇನೆ.
ನೀನು ಯಾರನ್ನ
ಹ್ಮ್.
ಹೇಳ್ತಾನ ತೋ, ನಾ ಪಕ್ಕೀರ್ಗೆ ಹೇಳ್ತಾನ ಹೇಳಿ ಯಾವ ಹುಡುಗ.
ಅಲ್ಲ,
ಮತ್ತ
ನಾನು ಬಾಳ ದಿವ್ಸದಿಂದ ಇಷ್ಟ ಪಡ್ತಾ ಇದ್ದೇನೆ.
ಅಯ್ಯ ಅದನ್ನೇ ಹೇಳತನ ನಿನ್ನ ಮಂಗ್ಯಾ ನಿನಗ. ಏನ್ ಹೇಳ, ಯಾರ ಹುಡುಗ ಹೇಳ, ಚಲೋ ಹುಡುಗಿರ್ಲ ಮತ್ತ ನಾ ಎಲ್ಲ ಪಕ್ಕೀರ್ ಜೋಡಿ ಮಾತಾಡ್ತಾನ ಏನಂತ ಹೇಳ, ಯಾರು ಹೇಳ?
ನಾನು ನಿಮ್ಮನ್ನ ಲವ್ ಮಾಡ್ತಾ ಇದ್ದೇನೆ.
ಹಾ ನನ್ ಲವ್ ಮಾಡತ್ತಿದೆ?
I love you.
ಏ ಹೋಗಿ ಎದ್ದೋಗ ಚುಮ್ಮುಳ. ಲವ್ ಮಾಡ್ತಾ ಅಂತ ಲವ್. ನಿಮ್ಮ ಅಣ್ಣ ನನಗೆ ಅಂತ ದೋಸ್ತ, ಚಡ್ಡಿ ದೋಸ್ತ್ಗಳು ನಾವು ಸಣ್ಣಂದಿರ್ತಾಯಿಂದ ಇಬ್ರು ಕೂಡಿ ಬೆಳೆದವನು.
ನಾನು ಸಣ್ಣದಿರ್ತಾಗಿನ
ಒಂದ ಚಡ್ಡಿ ಹಾಕೋತಿರ್ಲಿ ಇಬ್ರು ಅಂತ ಹೇಳ್ತಿದ್ರ ನಮ್ಮ ಓಣ್ಯಾನ ಮಂದಿ.
ನಾನು ಸಣ್ಣ ಇರ್ತಾಗಿನ ನೋಡ್ತಾ ಇದ್ದೇನೆ. ನಾ ಅವಾಗ ಡಿಸೈಡ್ ಮಾಡೇನಿ, ನಾ ಮದ್ವೆ ಮಾಡ್ಕೊಂಡ್ರ ನಿನ್ ಜೋಡಿನ ಮಾಡ್ಕೊಳಕ್ಕೆ.
ಯಾಡ್ ಹೋಗ ಸುಮ್ಮ ಹೋಗು, ನೀನ್ ಸುಮ್ಮ ಇಟ್ಟು ಸಲ್ಗಿಲೆ ಮಾತಾಡ್ತಾನ ಅಂತೇಳಿ ನಾ ಪ್ರೀತಿ ಪ್ರೇಮ ಅಂತ ಹೊಂಟಾಳ. ಸುಮಾರ ಪಕ್ಕಿರ ನಾನು ಎಂತ ದೋಸ್ತ್ಗಳು ಗೊತ್ತೈತಿ.
ದೋಸ್ತ್ ಇದ್ರ ದೋಸ್ತನ್ ತಂಗಿ ಮೇಲೆ ಲವ್ ಮಾಡ್ಬಾರ್ದು, ಹಂಗ ಏನಾರ ಐತಿ?
ಹೌದು, ಹಂಗೆಲ್ಲ ಮಾಡಬಾರ್ದ.
ನಾ ಮಾಡ್ತೇನಿ, ನಂಗ್ ನೀವ್ ಇಷ್ಟ.
ಬ್ಯಾಡ ಬ್ಯಾಡ ಸುಮ್ಮ ಕುಂಡ್ರೆ ನಿನಗೆಲ್ಲ ಗೊತ್ತಾಗೋದಿಲ್ಲ, ಹೋಗ್ ಮನಿಗ್ ಹೋಗ್ ಸುಮ್ಮ ಹೋಗು.
ಮಂಜು ಪ್ಲೀಸ್ ಅರ್ಥ ಮಾಡ್ಕೋ, ನಾನ್ ನಿನ್ಗೆ ಇಷ್ಟ ಪಡ್ತೇನಿ.
ಬ್ಯಾಡ ಬ್ಯಾಡ ನನಗೆ ಆಗೋದಿಲ್ಲ ತೋ, ನಾ ಲವ್ ಗಿವ್ ಎಲ್ಲ ನನಗ ಇದಿಲ್ಲ.
ಹ್ಮ್ ನಮ್ಮ
ಅದ್ರಾಗ ನಿನ್ನ ಮೇಲಂತೂ ನನಗೆ ಅಂತದ್ ಇಲ್ಲ. ನಾ ಹೇಳ್ಬಿಡ ಕೇಳ, ಯಾಕಂತಂದ್ರೆ ನಿಮ್ಮ ಅಣ್ಣ ನನ್ನ ದೋಸ್ತಿ ಅಂತ ದೋಸ್ತಿ. ಎರಡ್ ಸಲ ಹೇಳಿ ಅದ್ನ ಮತ್ತೆ ಹಗಲೆಲ್ಲ. ಎಲ್ಲಿ ಒಂದ್ ಜಾತ್ರೆಗೆ ಹೋಗ್ಬೇಕಾರ ನಾವು ಇಬ್ರು ಕುಡಿಯೋಕು, ಮದ್ವಿಗ್ ಹೋಗ್ಬೇಕಾರ ಅವ ನಾನು ಕುಡಿಯೋಕೆ, ಯಾವ್ದಾರ ನಿಪುಣ ಅಂತ ಇಂತ ಏನ್ ಬೇಕಾದ ಕಾರ್ಯಕ್ರಮ ಇರ್ಲಿ ನಾನು ಕುಡಿಯೋಕೆ ಒಂದ ಗಾಡಿ ಮ್ಯಾಲ.
ನೀ ಬೇಕಾದ ಬೇಕಾದಾದ್ರೂ ನಾ ಮದ್ವಿ ಮಾಡ್ಕೊಂಡ್ರೆ ನಿನ್ ಜೋಡಿನ ಮದ್ವಿ ಮಾಡ್ಕೊಳಕ್ಕೆ
ಮತ್ತ ಬ್ಯಾಡ, ನನ್ನ ಮಾತು ಕೇಳ.
ಆಗೋದಿಲ್ಲ ನೋಡ್, ಆಗೋದಿಲ್ಲ.
ಸುಮ್ಮ ನಿಮ್ಮ ಅಣ್ಣ ಯಾವ ಹುಡುಗನ ಹೇಳ್ತಾನೋ ಆ ಹುಡುಗನ ಜೋಡಿ ಮದುವೆ.
ಅಲ್ಲ, ನನ್ ಒಳಗ್ ಏನ್ ಕೆಟ್ಟ ಐತ್ ಗುಣ ಐತಿ ಹೇಳ, ನೀನ ಹೇಳ. ನಾ ಕಲ್ತಿಲ್ಲ ಹೇಳು,
ನಿನ್ನೊಳಗೆ ನಿನ್ನೊಳಗಿನ ಕೆಟ್ಟ ಗುಣಗಳ ಬಗ್ಗೆ ಹೇಳತ್ತಿಲ್ಲ, ನೀ ಚಲೋನದಿ.
ಮತ್ ಯಾಕೆ
ಆದ್ರ ನಿಮ್ಮ ಅಣ್ಣ ನನ್ನ ದೋಸ್ತ, ನಿಮ್ಮ ಅಣ್ಣ ಏನ್ ತಿಳ್ಕೊತಾನ ಹೇಳ ನನ್ನ ಬಗ್ಗೆ.
ನಂಗ ಆಗಲ್ಲ
ಹಂಗೇನಾರ ನಾನು
ನೋಡ. ನಿಂಗ್ ಫೈನಲ್ ಹೇಳ್ತಾ ಇದ್ದೇನೆ, ಮದ್ವಿ ಮಾಡ್ಕೊಂಡ್ರೆ ನಿನ್ ಜೋಡಿನ, ಇಲ್ಲಂದ್ರ ನನ್ ವಿಷಾನ ಕೊಡಕ್ ಸತ್ ಹೋಗ್ತೇನೆ, ಹೋಗ್.
ಏ ಕುಂಡ್ರ ಇಲ್ಲಿ, ಕುಂಡ್ರ ಇಲ್ಲಿ, ಬಾಯ್ಲಿ
ಆಗೋದಿಲ್ಲ ನಂಗ. ಫೈನಲ್ ಹೇಳ್ತಾ ಇದ್ದೇನೆ, ನೀ ನನ್ ಜೋಡಿ ಮದ್ವಿ ಮಾಡ್ಕೊಂಡಿಲ್ಲ ಅಂದ್ರ ಸತ್ ಹೋಗ್ತೇನೆ. ಇದನ್ನ ಲಾಸ್ಟ್ ಮಾತ್, ಲಾಸ್ಟ್ ಮಾತ್, ಲಾಸ್ಟ್ ಮಾತ್.
ಬ್ಯಾಡ ಬಾಯ್ಲಿ. ಏ ಸಂಜು, ಏ ಏ ಗುಮಾರ, ಏನ್ ಪೇಚಿಗೆ ತಂದಿಟ್ಲೋಪ ಆಕೆ. ಅಲ್ಲ, ಇವ್ರ ಅಣ್ಣ ನಾನು ಚಡ್ಡಿ ದೋಸ್ತಗಳು, ಹಿಂಗ್ ಮಾಡುದು ತಪ್ಪಾಕತ್ನ ದೇವಾ.
ಹಲೋ ಯಮನ, ನಿಮ್ಮ ಹುಡುಗ ಹೇಳಿನಲ್ಲಪ್ಪ ಗಳೆ ಹೊಡ್ಯಾಕ ಟ್ರ್ಯಾಕ್ಟರ್ ಕಳ್ಸ ಅಂತೇಳಿ. ಅಲ್ಲ ನೀನ್ ಒಂದ್ ಸ್ವಲ್ಪ ಮಳೆ ಆಗೈತಿ, ಏನೋ ಸ್ವಲ್ಪ ಈ ಗಳೆ ಹೊಡೆದಿವಿ ಅಂದ್ರ ಒಂದ್ ಎರಡ್ ದಿವ್ಸ ಬಿಟ್ಟು ಬಿತ್ತಾಕರ ಬರೋದು, ಅದಕ್ಕೆ ಹೇಳಿ ನಾನು ನಿನಗ. ಏ ಒಂದ್ ಸ್ವಲ್ಪ ದೌಡ್ ಕಳಿಸ್ಕೊಡಪ್ಪ. ಮುಂಜಾನೆ ಒಂಬತ್ತಕ್ಕೆ ಬರ್ತಾನ ಅಂತ ಹೇಳಿದ್ ನಾವು, ಈಗ ಎಷ್ಟು ಬಾರ ಗಂಟೆ ಆತು, ಇನ್ನು ಅವ್ರು ಬರಾಕ್ ತಯಾರಿಲ್ಲ. ಸ್ವಲ್ಪ ದೌಡ್ ಕಳಿಸ್ಕೊಡಪ್ಪ. ಏ ಪುಟ್ಟ, ಬಿಸಿಲಾಗ ಎಲ್ಲಿ ಹೋಗಿದ್ದೆ ಯವ್ವ? ಹಾ, ಅಲ್ಲಿ ನೋಡು, ಬಿಸಿಲಾಗ ಹೋಗಿ ಬಂದಿದ್ದ ಮುಖ ಎಲ್ಲ ಹೆಂಗಾಗೈತಿ. ಅಲ್ಲಿ ನಿನಗೆ ಏನಾರ ಬೇಕಾದ್ರೆ ನನಗೆ ಹೇಳ್ಬೇಕು, ನಾ ತಗೊಂಬರ್ತೀನಿ.
ಎಲ್ಲೂ ಇಲ್ಲ, ಇಲ್ಲೇ ಹೋಗಿದ್ದೆ,
ಎಲ್ಲಿವಾ? ಹಾ, ಯಾಕ ಮುಖ ಹಂಗ್ಯಾಕ್ ಮಾಡ್ಕೊಂಡ್ ಕುಂತಿ? ಯಾಕ ಯಾರ ಏನಾರ ಅಂದ್ರು? ಯಾರ ಏನಾರ ಅಂದ್ರ ನನ್ನ ಮುಂದೆ ಹೇಳುತ್ತ ಬಾ ನೀ, ಒಬ್ಬೊಬ್ಬನ ಮತ್ತ ಬಿಡುದಿಲ್ಲ ಅಲ್ಲ.
ಯಾರು ಏನು ಅಂದಿಲ್ಲ.
ಮತ್ತೆ ಯಾಕ ಮಕ್ಕ ಹಂಗ್ಯಾಕ್ ಮಾಡಿದಿ?
ನೀ ನಾಷ್ಟಾ ಮಾಡಿದ್ಯಾನ?
ಮಾಡಿದೆ ಬಿಡ ನೋಡ್, ಹರಿಯಾಗದ ಕೂಡಲೇ ನಾಷ್ಟ ಮಾಡೋಲ್ಲಿ ಹೋಗಿದಿ. ನಾ ಅದಕ್ಕ ಅನ್ನತಾನ ಎಲ್ಲಿ ಹೋಗಿದಾಳ ಎಲ್ಲಿ ಹೋಗಿದಾಳ ಅಂತೇಳಿ.
ಇಲ್ಲೇ ಹೋಗಿದ್ದೆ ಗೆಳತಿ ಕಡೆ. ನೀ ನಾಷ್ಟಾ ಮಾಡಿ ಏನಿಲ್ಲ ಕರೆ ಹೇಳ.
ಹ್ಞೂ ಮಾಡಿದನವ್ವ ಮಾಡಿದನ, ಈಗ ನಾಷ್ಟ ಮಾಡಿ ಹೊರಗ್ ಬಂದಿತ್ತಿ ನೋಡ್ ನಾ.
ಈಗ ಬಿಸ್ಲಾಗ ಹೊಲ ಕಡೆ ಹೊಂಟಿನಿ,
ಮತ್ ಹೋಗಬೇಕಲ್ವಾ? ನೀನ್ ಏನೋ ಮಳೆ ಆಗೈತಿ, ಒಂದ್ ಸ್ವಲ್ಪ ಹೊಲಕ್ ಹೋಗಿ ಬರ್ತಾನೆ, ಏನಾಗೈತಿ ನೋಡಿ. ಅವ್ನ್ ಗಳೆ ಹೊಡ್ಯಾಕ್ ಬರ್ತಾನ ಅಂದ ನಾವು ದ್ಯಾಮನ್.
ಒಬ್ಬ ಹೊಂಟಿನಿ.
ಹ್ಮ್, ನಾ ದ್ಯಾಮನ್ ಬರ್ತಾನ ಗಳೆ ಹೊಡ್ಯಾಕ.
ಮತ್ತ ಮಂಜು ಇದ್ದ ಕರ್ಕೋಬೇಕೇನಿಲ್ಲ?
ಆ ಪಾಪ ಮತ್ತ ಅವಂದು ಕೆಲಸ ಭಾಳ ಇರ್ತಾವ, ಅವ್ರ ಹೊಲ್ದಾಗು ಕೆಲಸಗಳು ಇರ್ತಾವಲ್ಲ. ಈಗ ಅವನ ಕೆಲಸ ಬಿಟ್ಟು ನಾ ಇಲ್ಲಿ ಕರ್ಕೊಂಬಾರ್ದಂದ್ರ ಆ
ಅವ ಹೆಂಗದ ನನ್ನ?
ನನ್ನ ಜೀವದ ಗೆಳೆಯ ಅವ. ಅವನ ಬಗ್ಗೆ ನಿನಗೆ ಹೇಳ್ಬೇಕಂದ್ರ ಮಧ್ಯಾಹ್ನ ಬಿಸಿಲಾಗ ಮಾತಾಡಕ್ ಹೋಗ್ಬಾರ್ದು. ಅವನ ಬಗ್ಗೆ ತಂಪೆಳಿದಾಗ ತಂಪೆಳಿದಾಗ ಮಾತಾಡ್ಬೇಕು. ಅಂತ ಮನುಷ್ಯ ಅವ. ಜೀವಕ್ಕೆ ಜೀವ ಕೊಡೋದು ಗೆಳೆಯ ಅವ. ಇವತ್ತು ನಮ್ಮ ಹೊಲ್ದಾಗಡೆ ಕೆಲಸ ಐತಿ ಬಾಲೆ ಅಂತೇಳಿ ಏನಾರ ಫೋನ್ ಹಚ್ಚಿದೆ ಅಂತ ಇಟ್ಕೋ, ಅವ್ರ ಹೊಲ್ದಾನ ಕೆಲಸ ಬೇಕಾದಿರ್ಲ ಬಿಟ್ಟು ಓಡಿ ಬರ್ತಾನ. ಅಂತ ಗೆಳೆಯ ಅವ. ಅಂತ ಗೆಳೆಯನ್ ಪಡಿಬೇಕಂದ್ರೆ ನಾನು ಪುಣ್ಯ ಮಾಡಿರ್ಬೇಕು.
ನಿಂಗ್ ಬಾಳ ಇಷ್ಟ ಅಲ್ಲ ಅವ?
ಭಾಳ ಇಷ್ಟ. ಹಾ, ನಮ್ಮ ಇಬ್ಬರು ಆತ್ಮಗಳು ಬೇರೆ ಇರ್ಬೋದ, ಅದರ ಜೀವ ಒಂದ.
ಅಣ್ಣ, ನಾವಂದ ವಿಷಯ ಹೇಳ್ಬೇಕು ನಿನ್ಗ.
ಏನವಾ?
ನೀ ಸಿಟ್ ಮಾಡ್ಬೇಡ, ಪ್ರೀತಿಲೆ ಕೇಳ್ಕೊ ಮೊದಲ.
ಅಲ್ಲ, ನಾ ಏನವಾ ಅಂತ ಕೇಳೇನ, ಏನುವಾ ಅಂದಿಲ್ಲ.
ಅಲ್ಲ, ನಿನ್ಗಂತೂ ಮಂಜು ಬಾಳ ಇಷ್ಟ ಅಲ್ವಾ?
ಇಷ್ಟ ಅದನ್ನ ಜೀವ, ಅದಕ್ಕೆ ನಾವನ್ ಬಗ್ಗೆ ಹೇಳಾಕ ನನ್ನಂತೇಳಿ ಪದಗಳೇ ಇಲ್ಲ.
ಜೀವಕ್ಕಿಂತ ಜೀವ ಅಲ್ವಾ? ಅದಕ್ಕೆ ಅಣ್ಣ ನಾನು ಹ್ಮ್ ಹೆಂಗ ಹೇಳಿ
ಹ ಹ ಹ ಹೇಳ, ಬಾಯ್ಲೇನೆ ಹೇಳ.
ಅಣ್ಣ, ನಾನ್ ಬಾಳ ದಿವ್ಸದಿಂದ ಮಂಜು ಮ್ಯಾಲ್ ಲವ್ ಮಾಡ್ತಾ ಇದ್ದೇನಿ.
ಹ ಏನ್ ಮಾತಾಡತ್ತಿದ್ದೀನಿ? ಏನ್ ಮಾತಾಡತ್ತಿದ್ದೀನಿ?
ಹ್ಞೂ ಅಣ್ಣ. ಅಣ್ಣ, ನಂಗ್ ಮಂಜು ಅಂದ್ರ ಇಷ್ಟ. ನಾ ಮದ್ವಿ ಮಾಡ್ಕೊಂಡ್ರ ಅವನ್ಗ ಮಾಡ್ಕೊಳಕಿ.
ಎಲ್ಲಿದಾನೀಗ ಅವ? ಎಲ್ಲಿದಾನೀಗ ಅವ?
ಹೊಲ್ದಾಗ. ಅಣ್ಣ ಅಣ್ಣ ಹೇಳಿದ ಅರ್ಥ ಮಾಡ್ಕೊ ಅಣ್ಣ. ಅಣ್ಣ, ನಂಗ ಅವ್ ಬೇಕಣ್ಣ, ಹೇಳಿದ ಅರ್ಥ ಮಾಡ್ಕೊ ಅಣ್ಣ, ಹೇಳಿದ ಅರ್ಥ ಮಾಡ್ಕೊ ಪ್ಲೀಸ್ ಅಣ್ಣ. ಅಣ್ಣ ಅಣ್ಣ ಹೇಳಿದ ಅರ್ಥ ಮಾಡ್ಕೊ. ನಾ ಹಂಗ ನಾ ಏನ್ ಓಡ್ ಹೋಗೇನ್ ಹಂಗ
ಬಾಯಿ ಮುಚ್ಕೊಂಡ್ ನಡಿ ತನಗ,
ಏ ಫಕೀರಣ್ಣ,
ಮಾಡತಿಲ್ಲ.
ಮಾತಾಡಕ್ ಹೋಗ್ಬೇಡ.
ಏ ಯಾಕಪ್ಪ ಇಟ್ಯಾಕ ಉಸುರ್ಲಿ ಹೊಂಟಿದೀಯ?
ಆ ಮಂಜ ಇಲ್ಲ ಅಲ್ಲಿ ಅವ ಹೊಲ್ದಾಗ ಕೂತಿದ್ದ.
ಇಲ್ಲೇ ಹೊಲದಾಗ ಅದಾನು. ಓ ಹೊಲ್ದಾಗ ಕುಂತಾನ, ಅಲ್ಲೇ ನಟ್ಟ ನಡ್ಕ ಕುಂತಾನ.
ಎಲ್ಲಿ ಅವ್ರ ಹೊಲ್ದಾಗ ಅದಾನಲ್ಲ,
ಯಾಕೋ
ನಡಿ ಹೇಳ್ತಾನ, ನಡಿ ಹೇಳ್ತಾನ, ಬಾಯಿ ಮುಚ್ಕೊಂಡ್ ನಡಿ.
ಅಲ್ಲ ಅಣ್ಣ.
ಏನೋ ಲಪಡ ಆತಿದ. ಆಕಿ ಬಂದ ಮ್ಯಾಗ ನನಗ ಸಂಶಯ ತಿಳಿದಿತ್ತಿದ. ಅವಾಗ ನನ್ನ ಎಬಿಸಿ ಕಳ್ಸಿದೀವ ಮಂಜೆ ಅದಾನ ನೀವ, ನನಗೇನೋ ಲಪಡ ಆಗೈತೆ ಅನ್ನೋ ಸಂಶಯ ಬಂದಿತ್ತು ನನಗ. ಅದಕ್ಕ ಊಟದ ಡಬ್ಬಿ ತರೋಗ್ನಿ ಅಂತೇಳಿ ನನಗೆ ಕಳ್ಸಿದ ನೀವು ನಾಟಕ ಮಾಡ್ಕೊಂತ. ಇವ್ರದೆಲ್ಲ ಎದಕ್ ಬೇಕು ಬಿಡಪ್ಪ ನಮಗ, ನಮ್ದು ಮನಿಗ್ ಕೂಳ್ ತಿಂದ ಇನ್ನೊಬ್ರದ್ದು ಎದಕ್ ಬೇಕಾಯ್ತಿ.
ಅಲ್ಲ, ಈಗ ಏನ್ ಮಾಡಿಟ್ಲಪ್ಪ, ಇವತ್ತು ಕೆಲಸನ ಮಾಡಕ್ ಮನಸ್ಸಾಗವಲ್ತ. ಅವನು ನಮ್ಮ ದೋಸ್ತಿಗೆ ವಿಷಯ ಗೊತ್ತಾದ್ರ ಎಷ್ಟು ನೊಂದ್ಕೋತಾನೋ. ದೋಸ್ತಿ ಒಳಗೆ ಮೋಸ ಮಾಡಿದಂಗ ಆಕೈತ್ ನಾ. ಅವ್ರ ತಂಗಿ ನೋಡ್ರ ನನ್ನ ಮದ್ವೆ ಅಕ್ಕಿನ ಅಂತ ಕುಂತ್ಬಿಟ್ಟಾಳ. ಎಷ್ಟು ತಿಳಿಸಿ ಹೇಳತ್ತೀನಿ, ಎಷ್ಟಾರು ಈಕೊಬ್ಬಾಕಿ ಮದ್ವೆ ಆದ್ರ ನಿನ್ನ ಇಲ್ಲಿಲ್ಲ ಅಂದ್ರೆ ಸಾಯ್ತೀನಿ ಅಂತಾಳ. ಈ ವಿಷಯ ಅವ್ರ ಅಣ್ಣಾಗ ಗೊತ್ತಾರ ಅಷ್ಟ ನನ್ನ ಕತಿ. ದೋಸ್ತಿ ಕಳ್ಕೊತಾನ. ಹಾ, ಏನು ಏನಕ್ಕತ್ತಾಗ್ಲಿ ಮತ್ತೆ ಏನು
ಮಂಜು,
ಏ ಬಾ ಲೇ ಪಕೀರ, ಬಾರೋ.
ಏನ್ ನಡ್ಸಿದೀನಿ?
ನಾ ಏನ್ ನಡ್ಸೇನು ದೋಸ್ತ?
ಏ ಏನ್ ನಡ್ಸಿದೀನಿ?
ಇಲ್ಲ ಮರ, ನಾ ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಂಡ್ ಮೊದಲಿ.
ಮಾತಾಡಕ್ ಹೋಗ್ಬೇಡ, ನೀ ಮಾತಾಡಕ್ ಹೋಗ್ಬೇಡ.
ಅಣ್ಣ ಅವ್ರ
ಏಯ್ ಮುಚ್ಚ ಬಾಯ್,
ಅಲ್ಲ ದೋಸ್ತ, ನಾನು ಹೇಳೋ ಮಟ್ಟ ಪೂರ
ಮಾತಾಡಕ್ ಹೋಗ್ಬೇಡ. ನಿನ್ನ ಬಗ್ಗೆ ಎಷ್ಟು ನಂಬಿಕೆ ಏನ್ ಹೇಳ ನಡು ಮಾತಾಡಕ್ ಹೋಗ್ಬೇಡ.
ಅಣ್ಣ ಅವ್ರದ್ದು ತಪ್ಪ ಅಲ್ಲ ಅಲ್ಲ.
ನಿನ್ನ ಬಗ್ಗೆ ನಾನು ಎಷ್ಟು ನಂಬಿಕೆ ಇಟ್ಕೊಂಡಿನಿ. ಹಾ, ಹುಟ್ಟಿದಾಗಿಂದ್ರಲ್ಲಿ ನಾವಿಬ್ರು ಕೂಡಿ ಆಡಿದವ್ರ. ಹಾ, ನಮ್ಮ ಅವ್ವ ಏನ್ ಮಾಡಿದ್ರು ಕರಿಲಾ ಮಂಜಾನ ಕರಿಲಾ ಮಂಜಾನ ಅಂತೇಳ. ನಿನ್ನ ಒಂದು ದಿವಸ ನಾ ಬಿಟ್ಟು ತಿಂದಾವಲ್ಲ, ಮೂರು ಮಂದಿ ಕೂಡಿ ಆಡಿದವ್ರ ನಾವು. ಹಾ, ಈಗ ಇಂಥ ಕೆಲಸ ಮಾಡೋದ್ ನೀ, ಇಂಥ ಕೆಲಸ ಮಾಡೋದ್ ನೀನು?
ಇಲ್ಲ ದೋಸ್ತ, ನನ್ನ ಮಾತು ಕೇಳಲಿಪ್ಪ, ನಾ ಅಂತದೆಲ್ಲ ಮಾಡಿಲ್ಲ, ನನ್ನ ಮಾತು ಕೇಳ. ನಾನು ತಿಳಿಸೇ ಹೇಳಿದೆ ಆಕಿಗೆ, ನಾನು ಮದುವೆ ನಿನ್ನ ಹಾಕಣಂತೆ ಕೆಲಸ ಬಂದ ನನ್ನ ಕಾಡಿಸಳಕ್ಕೆ, ಅದಕ್ಕೆ ನಾನು ತಿಳಿಸಿ ಹೇಳಿದ ನಿಮ್ಮ ಅಣ್ಣ ನಾನು
ನಾ ಕಾರ್ಸಿಡ್ ಗಿರ್ಸಿಡ್ ಅನ್ನಕ್ ಹೋಗ್ಬೇಡ. ನಾ ಮದ್ವಿ ಮಾಡ್ಕೊಂಡ್ರೆ ನಿನ್ಗ ಮಾಡ್ಕೊಳಕಿ.
ನೋಡು.
ನನಗ ಅರ್ಥಕ ದೋಸ್ತ, ಅರ್ಥಕ ದೋಸ್ತ, ದೋಸ್ತನ ತಂಗಿಲಿ ನಿನಗೇನಾಗ್ಬೇಕಾಕೆ? ನಿನಗೇನಾಗ್ಬೇಕಾಕೆ?
ಅಲ್ಲ
ನಿನಗೂ ಆಕೆ ತಂಗಿ.
ಹೇಳಿದಲ್ಲಿ ದೋಸ್ತ,
ಹಂಗ ಅಂತಾನಂತ ನೀ ಏನಾರ ತಿಳ್ಕೊಂಡಿ?
ದೋಸ್ತ ಏನ್ ಹೇಳತ್ತಿಲ್ಲಿ
ನಾ ಹಂಗಂತಾನಂತ ತಿಳ್ಕೊಂಡಿದಿ? ಏ ಅಲ್ಲಲ್ಲಿ ಬಂದ್ ಕೇಳ್ಬೇಕಲ್ಲೋ. ಹಾ ಪಕ್ಯ, ನಿಮ್ ತಂಗಿನ ನಾ ಲವ್ ಮಾಡ್ದಾನಂತೇಳಿ ಕೇಳಾಕ ನಿಂಗೆ ಅಧಿಕಾರ ಐತ್ಲೇ, ಅಧಿಕಾರ ಐತೆ. ಅಲ್ಲಲ್ಲಿ ನಿನ್ನಂತ ಹುಡುಗ ಕೊಡಾಕ ನಾ ಒಲ್ಲೆ ಅಂತನು ಪುಣ್ಯ ಮಾಡಿರ್ಬೇಕಲ್ಲ ನನ್ನ ತಂಗಿ, ನಿನ್ನ ಮದ್ವಿ ಮಾಡ್ಕೊಳಾಕ ಪುಣ್ಯ ಮಾಡಿರ್ಬೇಕ. ಇಂತ ಇಂಥ ಹುಡುಗನ್ ಹುಡುಕ್ಯಾಡ್ಕೊಂತ ಹೋರು ಸಿಗುದಿಲ್ಲ ನನಗ.
ದೋಸ್ತ?
ಅಂತದ್ರಾಗ ಆ ದೇವ್ರನ್ನ ಕೂಡಿಸಿ ಕೊಟ್ಟಾನ. ಹುಟ್ಟಿದಾಗಿಂತ ನೀ ನೋಡ್ಕೊಂತ ಬಂದನ, ನಿನ್ ಗುಣ ಹೆಂಗ, ನೀ ಹೆಂಗ ಎಲ್ಲಾ ನೋಡ್ಕೊಂತ ಬಂದವನ. ನಿನಗ್ ಯಾರ ಕೊಡಾಕಿಲ್ಲ ಅಂತಾರೋ? ಆ
ಅಂದ್ರ ನಮ್ಮ ಮದುವೆ ಆಗ್ಬೋದ?
ಕಣ್ಣು ಮುಚ್ಚಿ ನಿಮ್ ಇಬ್ಬರದು ಮದ್ವಿ ಮಾಡ್ತಾನ ಆತಿ. ಹಾ, ನೀ ರೆಡಿ ಇದಲ್ಲೋ ಮದ್ವಿ ಮಾಡ್ಕೊಳಕ್?
ಏ ದೋಸ್ತ, ನೀ ಏನಂತಿ ಅದ, ನಿನ್ ನಿನಗ ಒಪ್ಪಿಗೆ ಇದ್ರ ಸಾಕು ನಂಗೆ.
ನೀ ರೆಡಿ ಇದೆಯಲ್ಲೋ? ಹಾ, ಅಲ್ಲಲ್ಲಿ ಇಂಥ ಹುಡುಗ ಕೊಡಾಕ ಯಾರ ಬ್ಯಾಡ ಅಂತಾರ? ಹಾ ಹಾ, ಇಂಥ ಹುಡುಗ ಕೊಡಾಕ ದೋಸ್ತ, ಇಡ್ ದಿವ್ಸ ನಾವಿಬ್ರು ದೋಸ್ತ ಇದ್ದೀವಿ, ಇನ್ ಮ್ಯಾಲ ಮಾವಾಳ.
ಹಾ ಮಾವಾಳ.